ಇಲ್ಲಿ ಎಷ್ಟು ಜನ ಬೆಳಿಗ್ಗೆ ಬೇಗ ಏಳೋರಿದ್ದೀರಾ? ಕೈ ಎತ್ತಿ. 5 ಗಂಟೆಗೆ ಏಳೋರು, 4 ಗಂಟೆಗೆ ಏಳೋರು, 4 ಗಂಟೆಗೆ ಏಳೋರು, 3. Thank god. ಯಾಕೆ ಇದನ್ನ ಕೇಳಿದೆ ಅಂತಂದ್ರೆ ನಾನು ಹೇಳ್ತೀನಿ, 5 ಗಂಟೆಗೆ ಅಥವಾ ನೀವು 3 ಗಂಟೆ ಮೇಲೆ ಅದನ್ನ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತಾರೆ, ಬ್ರಹ್ಮನ ಮುಹೂರ್ತ ಅಂತ ಹೇಳ್ತಾರೆ. ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮ ಆ ಸಮಯದಲ್ಲಿ ಜಗತ್ತನ್ನ ಸೃಷ್ಟಿ ಮಾಡ್ತಾನೆ, ಅಂದ್ರೆ ಜೀವರಾಶಿಗಳನ್ನ ಸೃಷ್ಟಿ ಮಾಡ್ತಾನೆ ಅಂತ ನಾವು ನಂಬ್ತೀವಿ. ಆ ಟೈಮಲ್ಲಿ ನಮ್ಮ ವಾತಾವರಣ ಹೇಗಿರುತ್ತೆ ನೀವು ಸೈನ್ಸ್ ಪ್ರಕಾರ ಯೋಚನೆ ಮಾಡಿ. ಗಿಡ ಮರಗಳು ಆಹಾರ ತಯಾರಿಸೋದಕ್ಕೆ ರೆಡಿ ಆಗ್ತವೆ, ವಾತಾವರಣ ಸೈಲೆಂಟ್ ಆಗಿರುತ್ತೆ, ಜಗತ್ತು ನಿದ್ದೆ ಮಾಡ್ತಾ ಇರುತ್ತೆ. ಈ ಜಗತ್ತು ನಿದ್ದೆ ಮಾಡ್ತಾ ಇರುವಂತ ಸಮಯದಲ್ಲಿ ನಮ್ಮ ಎನರ್ಜಿ ಡಬಲ್ ಇರುತ್ತೆ. ನಾವ್ ಏನ್ ಅನ್ಕೊಂಡ್ರು ಆ ಬ್ರಾಹ್ಮಿ ಮುಹೂರ್ತದಲ್ಲಿ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಆದ್ರೆ ದೃಢ ಸಂಕಲ್ಪ ಮಾಡ್ಬೇಕು, ಡೀಪ್ ಬ್ರೀತ್. ಯಾವಾಗ್ಲೂ ನಾವು ಶಾರ್ಟ್ ಆಗಿ ಉಸಿರಾಡೋದಕ್ಕಿಂತ ಯಾವುದೇ ಒಂದು ಡಿಸಿಷನ್ ತಗೋಬೇಕಾದ್ರೆ ಆ ನಿಮ್ಮ ಉಸಿರಾಟ ಇದೆ ಅಲ್ವಾ, ಅದು ಆಳವಾಗಿ ನಿಮ್ಮ ಹೃದಯದ ತನಕ ತಾಗ್ಬೇಕದು. ನಾನು ಇದನ್ನ ಮಾಡೇ ಮಾಡ್ತೀನಿ, ನನ್ ಗುರಿ ಇದೆ, ನನ್ನಿಂದ ಆಗತ್ತೆ ಅಂತ. ರಾಬಿನ್ ಶರ್ಮಾ ಅಂತ ಹೆಸರಾಂತ ಇಂಗ್ಲಿಷ್ ಲೇಖಕರೊಬ್ಬರಿದ್ದಾರೆ. ಅವರೊಂದು ಪುಸ್ತಕ ಬರೆದಿದ್ದಾರೆ, ಅದು 5 AM club ಅಂತ. ಬರೀ 5 ಗಂಟೆಗೆ ಏಳೋದ್ರಿಂದ ಏನೇನೆಲ್ಲ ಮ್ಯಾಜಿಕ್ ಸೃಷ್ಟಿ ಮಾಡಬಹುದು ಅಂತ ಹೇಳ್ತಾರೆ ಇಷ್ಟು ದಪ್ಪ ಪುಸ್ತಕದಲ್ಲಿ. ಒಂದೇ ಒಂದು ವಿಷಯ, ಜಗತ್ತಿನ 90% ನಷ್ಟು ಸಾಧಕರನ್ನ ನೀವು ನೋಡಿದ್ರೆ ಅವರಲ್ಲಿರುವಂತಹ ಸಿಮಿಲಾರಿಟಿ ಏನ್ ಗೊತ್ತಾ? ಒಂದು, ಅವರು ಬೆಳಿಗ್ಗೆ ಬೇಗ ಏಳ್ತಾರಂತೆ, ಇನ್ನೊಂದು, ಅವರು ಪುಸ್ತಕಗಳನ್ನ ಹೆಚ್ಚಾಗಿ ಓದ್ತಾರಂತೆ. ಆ ಜ್ಞಾನ ಅನ್ನುವಂಥದ್ದು, ಹಾಗೆ ಅವರ ಶಿಸ್ತು, ಡೆಡಿಕೇಶನ್ ಅವರನ್ನ ಆ ಲೆವೆಲ್ಗೆ ಕರ್ಕೊಂಡು ಹೋಗುತ್ತೆ. ಈಗ ನೆಕ್ಸ್ಟ್ ವಿಷಯಕ್ಕೆ ಬರೋಣ. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಏನ್ ಮಾಡ್ತೀರಾ ನೀವು? ಓದೋದು, ಬೇರೆ ಏನು ಮಾಡೋದೇ ಇಲ್ಲ. ಅಲ್ಲಿ ಬ್ರಷ್ ಮಾಡ್ಬೇಕು ತಾನೆ, ಸ್ನಾನ ಮಾಡ್ಬೇಕು ತಾನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಅಜ್ಜಿ ಹೇಳ್ತಾ ಇದ್ರು ಯಾವಾಗ್ಲೂ, ದೇವರ ಫೋಟೋ ನೋಡ್ಬೇಕು, ಆಮೇಲೆ ಆಕಾಶ ನೋಡ್ಬೇಕು, ಗಿಡ ಮರಗಳ ತಲೆಯನ್ನ ಹಸಿರನ್ನ ನೋಡ್ಬೇಕು. ಅದ್ರಲ್ಲೂ ಅವ್ರು ನಂಗೆ ಕಡ್ಡಾಯವಾಗಿ ಹೇಳ್ತಾ ಇದ್ರು, ತೆಂಗಿನ ಮರ ಈ ತರ ಫಲ ಕೊಡುವಂತ, ನಮ್ ಕಡೆ ತೆಂಗಿನ ಮರ ಜಾಸ್ತಿ ಅಲ್ವಾ, ಫಲ ಕೊಡುವಂತ ಮರಗಳನ್ನ ನೋಡ್ಬೇಕು ಅಂತ. ಆವಾಗ ನಾನು ಪ್ರಶ್ನೆ ಮಾಡ್ತಿರ್ಲಿಲ್ಲ, ಯಾಕಂದ್ರೆ ನಮ್ಗೆಲ್ಲ ಅಷ್ಟು ಪ್ರಶ್ನೆ ಮಾಡೋ ಸ್ವಾತಂತ್ರ್ಯ ಇರ್ತಿರ್ಲಿಲ್ಲ, ಹೆದರ್ತಾ ಇದ್ವಿ ಅಜ್ಜಿಗೆ. ನೋಡ, ನಮ್ಮ ಹಿರಿಯರು ಹೇಳಿದ್ದಾರೆ, ಅದನ್ನ ಪಾಲಿಸ್ಕೊಂಡು ಬಂದಿದೀವಿ ನಾವು, ನೀನು ಇದನ್ನ ಮಾಡ್ಬೇಕು ಅಷ್ಟೇ. ನಮ್ಗಷ್ಟೆಲ್ಲ ಅಧಿಕ ಪ್ರಸಂಗಿತನದ ಬುದ್ಧಿಯೂ ಇರ್ಲಿಲ್ಲ, ಆದ್ರಿಂದ ನಾವೇನು ಕೇಳೋದಕ್ಕೆ ಹೋಗ್ಲಿಲ್ಲ. ದೊಡ್ಡವ್ರು ಆಗ್ತಾ ಆಗ್ತಾ ಹೋಗ್ತಿದ್ದಾಗೆ ಅನ್ಸ್ತು, ಯಾಕೆ ಹೀಗೆ ಅಂತ. ನಾನು ಯೋಗ ಕ್ಲಾಸಿಗೆ ಹೋಗೋದಕ್ಕೆ ಶುರು ಮಾಡಿದಾಗ ಅಲ್ಲಿ ಯೋಗ ಗುರುಗಳು ಹೇಳ್ತಾ ಇದ್ರು, ಹಸಿರು ಬಣ್ಣ ಕಣ್ಣಿಗೆ ಆಹ್ಲಾದಮಯ, ನಮಗೆ ಎನರ್ಜಿ ಕೊಡುತ್ತೆ ಅಂತ. ನೀವು ಸಹ ಬೆಳಿಗ್ಗೆ ಎದ್ದು ಈ ತರ ದೇವ್ರ ಫೋಟೋ ನೋಡೋದು ಅಥವಾ ಹಸಿರನ್ನ ನೋಡೋದು, ಆ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು. ಈ ಕಡೆ ಒಂದು ಹಾಡಿದೆಲ್ಲ, ಬೆಳಗಾಗ ಎದ್ದು ಯಾರ್ಯಾರ ನೆನೆದೆವು, ಎಳ್ಳು ಜೀರಿಗೆ ಬೆಳೆವ ಭೂತಾಯಿ. ಕೇಳಿದಿರಾ ಈ ಹಾಡನ್ನ?
ಜನಪದ ಹಾಡನ್ನು ಕೇಳಿದಿರಾ? ಅಂದ್ರೆ ಭೂಮಿ ತಾಯಿ, ನಿನ್ನ ನಾವು ದಿನವಿಡೀ ತುಳಿತಾ ಇದೀವಿ, ನಮ್ಮನ್ನ ಆಶೀರ್ವಾದ ಮಾಡ್ತಾಯಿ ನೀನು ಅಂತ ಹೇಳಿ ಅವಳನ್ನ ಕಣ್ಣಿಗೆ ಉಟ್ಕೊಂಡು ಭೂಮಿ ತಾಯಿಯನ್ನ ನೆನಿಬೇಕಂತೆ, ಆ ಸೂರ್ಯ ದೇವನನ್ನ ನೆನಿಬೇಕಂತೆ, ಆಕಾಶವನ್ನ ನೆನಿಬೇಕಂತೆ. ಅಂದ್ರೆ ಇದೆಲ್ಲ ನಮ್ಗೆ ಅರ್ಧ ಎನರ್ಜಿ ಕೊಡುತ್ತೆ. ನಾವೀಗ ಏನ್ ಮಾಡ್ತೀವಿ? ಮೊಬೈಲ್ ಅಲ್ಲಿ ಅಲ್ರಾಮ್ ಇಟ್ಕೋತೀವಿ. ಮೊಬೈಲ್ ಅನ್ನ ಅಲ್ರಾಮ್ ಆಫ್ ಮಾಡ್ಕೊಳ್ಳೋ ನೆಪದಲ್ಲಿ ಹೋಗಿ ಅಲ್ಲೇ ಸ್ಟಾರ್ಟ್ ಆಗುತ್ತೆ scrolling. Insta, Facebook, YouTube, social media ಜಗತ್ತು, ವಾಟ್ಸ್ಆಪ್ ಅಲ್ಲಿ ಮೆಸೇಜು ಏನಾಗ್ತಾ ಇದೆ ತಕ್ಷಣ ನೋಡ್ಬೇಕು. ನೋಡಿದ ತಕ್ಷಣ ಕ್ಯೂರಿಯಾಸಿಟಿ, ಒಂದ್ ನೋಡಿದ ತಕ್ಷಣ ಇನ್ನೊಂದು. ಅದೇ ಹಾಗೆ ಇದೆ. ನಮಗ್ ಗೊತ್ತಿರೋದಕ್ಕಿಂತ ನಾನೀಗ ಇಲ್ಲಿ ನಿಮ್ ಊರಿಗೆ ಬರ್ತಾ ಇದೀನಿ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನೆಕ್ಸ್ಟ್ ಬರುತ್ತೆ ಇಲ್ಲಿ ಯಾವ್ದೆಲ್ಲ ಫೇಮಸ್ ಇದೆ ಅನ್ನುವಂತ ವಿಚಾರಗಳು. ಅವರಿಗೆ ಗೊತ್ತಾಯ್ತು ನಾನ್ ಇಲ್ಲಿ ಬರ್ತಾ ಇದೀನಿ, ಈ ಊರಿನ ಬಗ್ಗೆ ಸರ್ಚ್ ಮಾಡ್ತಾ ಇದ್ದೀನಿ ಅಂತ. ಅದೇ ಟೆಕ್ನಾಲಜಿ ನಮ್ಮನ್ನ ಕಂಪ್ಲೀಟ್ ಆಗಿ ವಶಕ್ಕೆ ತಕೊಳ್ತಾ ಇದೆ. ಆದ್ರೆ ನಾವು ಅದಕ್ಕೆ ನಮ್ ತಲೆ ಕೊಡೋದಲ್ಲ. ಬೆಳಿಗ್ಗೆ ಮೊಬೈಲ್ ಯಾರೆಲ್ಲ ನೋಡ್ತೀರಿ ನೋಡಿ, ಅವರಿಗೆ ಡಿಸಿಷನ್ ತೆಗೆದುಕೊಳ್ಳುವಂತಹ ಸಾಮರ್ಥ್ಯವೇ ಇರೋದಿಲ್ಲ ಅಂತೆ. ಅಂದ್ರೆ ಡೊಪಮೈನ್ ಅನ್ನುವಂತಹ ಖುಷಿಗೆ ಕಾರಣ ಆಗುವಂತಹ ಒಂದು ಹಾರ್ಮೋನ್ ಇದೆಯಲ್ಲ, ಅದು ರಿಲೀಸ್ ಆಗುತ್ತೆ. ಓ, ಏನೋ ನೋಡ್ತೀವಿ, ಖುಷಿ ಆಗುತ್ತೆ, ಹಾ ಚೆನ್ನಾಗಿದೆ, ಮುಗೀತು. 10 ಗಂಟೆ ಆಗೋಷ್ಟೊತ್ತಿಗೆ ನಮ್ಮ ಎನರ್ಜಿ ಎಲ್ಲ ಡಲ್ ಆಗ್ಬಿಡುತ್ತೆ. ಕ್ಲಾಸಲ್ಲಿ ಕುತ್ಕೊಂಡು ಪಾಠ ಕೇಳೋಕ್ಕಾಗಲ್ಲ, ಯಾವ್ದ್ರ ಮೇಲೂ ಹಿಡಿತಾ ಇಲ್ಲ. ಈಗ ನಾನ್ ಭಾಷಣ ಮಾಡ್ತಾ ಇದ್ದೀನಿ, ನನಗೂ ಗೊತ್ತಿದೆ ಎಷ್ಟೋ ಜನರಿಗೆ ಇಲ್ಲಿ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ. ಇದಕ್ಕೆ ಕಾರಣ ನಮ್ಮಲ್ಲಿ ಒಂದು ಧಾರಣಾ ಶಕ್ತಿ ಅಂತ ಇರುತ್ತೆ. ಅಂದ್ರೆ ಯಾರಾದ್ರೂ ಎದುರುಗಡೆ ಇರೋ ವ್ಯಕ್ತಿಗಳು ಏನಾದ್ರೂ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಅವರ ಮಾತನ್ನ ಕೇಳ್ಬೇಕು ಅನ್ನುವಂತಹ ಸಹಜ ಕುತೂಹಲ, ಆಸಕ್ತಿ ಮತ್ತೆ ಅನಿವಾರ್ಯ ಕೂಡ. ನಿಮ್ಮ ಟೀಚರ್ 45 ನಿಮಿಷಗಳ ಕಾಲ ಪಾಠ ಮಾಡ್ತಿದ್ದಾರೆ ಅಂತಂದ್ರೆ ಆ 45 ನಿಮಿಷದಲ್ಲಿ ಅಟ್ಲೀಸ್ಟ್ 30 ನಿಮಿಷವಾದ್ರೂ ನಿಮಗೆ ಕಾನ್ಸಂಟ್ರೇಟ್ ಮಾಡುವಂತಹ ಒಂದು ಕೆಪಾಸಿಟಿ ಇರ್ಲೇಬೇಕು. ಯಾಕಂದ್ರೆ ನಿಮ್ಮ ಏಜ್, ನಿಮಗೆ ಬೇರೆ ಚಿಂತೆಗಳಿಲ್ಲ. ನಮ್ಮ ಅಪ್ಪ ಅಮ್ಮ ಆದ್ರೆ ಅಥವಾ ಹಿರಿಯರಾದ್ರೆ, ಅಯ್ಯೋ ಈ ತಿಂಗಳ ಕೊನೆ ಬರ್ತಾ ಇದೆ, ಈಗ ಏನ್ ಮಾಡ್ಬೇಕು, ಮಗ ಈ ಕಾಲೇಜ್ ಬಿಟ್ಟು ಬೇರೆ ಕಾಲೇಜಿಗೆ ಸೇರ್ಬೇಕು, ಅವನಿಗೆ ಏನಾದ್ರೂ ವ್ಯವಸ್ಥೆ ಆಗ್ಬೇಕು, ಮಗಳು ಮದ್ವೆಗೆ ನಡೆದಿದ್ದಾಳೆ, ಅವಳಿಗೆ ಮದ್ವೆ ಮಾಡ್ಬೇಕು, ಎಷ್ಟೊಂದು ಚಿಂತೆಯಲ್ಲಿ ಇರ್ತಾರೆ ಅವರು. ನಿಮಗೆ ಯಾವ ಚಿಂತೆ ಇದೆ? ಇಲ್ಲ ಅಲ್ವಾ? ಮೊಬೈಲ್ ನೋಡಿ ಆ ಎನರ್ಜಿಯನ್ನ ಕಮ್ಮಿ ಮಾಡ್ಕೋಬೇಡಿ. ಇನ್ನೊಂದು, ಈ ಮೊಬೈಲ್ ಅನ್ನುವಂಥದ್ದು ಎಷ್ಟು ಖತರ್ನಾಕ್ ಅಂತಂದ್ರೆ ಆ ರೇಡಿಯೇಷನ್ಗಳು ನಮ್ಮನ್ನ ಜೀವನೇ ಇಲ್ಲದೆ ಇರೋ ತರ ಮಾಡ್ತವೆ. ಮೊನ್ನೆ ನನಗೆ ತುಂಬಾ ಗೊತ್ತಿದ್ದವರೊಬ್ರು ಒಂದು ಸ್ಟೋರಿಯನ್ನ ಶೇರ್ ಮಾಡ್ತಾ ಇದ್ರು. ಇದು ನಿಜ ನಡೆದಿದ್ದು. ಇದೇ ಒಂದು ವಿಡಿಯೋ ಮಾಡಿ ನಾನು ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ದೆ. ಕಾರಣ ಏನು ಅಂತಂದ್ರೆ ಪ್ರತಿ ಮನೆ ಮನೆಯ ಕತೆ ಇದು ಅಂತ. ಮಗಳು 9ನೇ ಕ್ಲಾಸ್, ಮೊಬೈಲ್ ನೋಡ್ತಾ ಇರ್ತಾಳೆ, ರೀಲ್ಸ್ ನೋಡ್ತಾ ಇರ್ತಾಳೆ, ಇಡೀ ದಿನ ರೀಲ್ಸ್ ನೋಡೋದು. ಅಮ್ಮನಿಗೆ ನೋಡಿ ನೋಡಿ ಸಾಕಾಗಿರುತ್ತೆ. ಅಮ್ಮ ಆ ಮೊಬೈಲ್ ನ ಕಿತ್ಕೋತಾರೆ. ಕಿತ್ಕೊಂಡ ತಕ್ಷಣ ಅಮ್ಮನನ್ನ ತೆಗೆದು ದೂಡಿ ಬಿಡ್ತಾಳೆ. ಅಮ್ಮ ಕೆಳಗಡೆ ಬಿದ್ದು ಅವರಿಗೆ ಅಲ್ಲಿರುವಂತಹ ಒಂದು ಆ ಕಾಟ್ ಮಂಚ ಇರುತ್ತಲ್ವಾ, ಅದು ತಲೆಗೆ ಬಡಿಯುತ್ತೆ, ಅವರಿಗೆ ನೋವಾಗುತ್ತೆ. ನೋವಂದ್ರೆ ತುಂಬಾ ನೋವಾಗುತ್ತೆ. ಆ ನೋವಲ್ಲಿ ಕಿರ್ಚ್ತಾರೆ ಅವ್ರು. ಕಿರ್ಚಿದ್ರು ಮೊಬೈಲ್ ಬಿಡೋದಿಲ್ಲ. ಆದ್ರೆ ಇವ್ರು ಆ ಮೊಬೈಲ್ ಕಿತ್ಕೊಂಡು ಅಮ್ಮನಿಗೆ ಹೊಡಿಲಿಕ್ಕೆ ಶುರು ಮಾಡ್ತಾಳೆ. ಮೊಬೈಲ್ ಕಿತ್ಕೊಂಡು ಹೋಗಿ ಬೇರೆ ಕಡೆ ಹೋಗಿ ಕೂತ್ಕೋತಾಳೆ.
ಈಗ ಹೇಳಿ, ಆ ಅಮ್ಮನಿಗೆ ಆ ನೋವಿನಿಂದ ಕಣ್ಣೀರು ಬರುತ್ತಾ ಅಥವಾ ಮಗಳ ವರ್ತನೆಯಿಂದ ಕಣ್ಣೀರು ಬರುತ್ತಾ? ಹೌದಲ್ಲ? ನಾವಿಂತ ಮಕ್ಕಳಾಗ್ಬೇಕಾ? ಆಗ್ಬೇಕಾ? ಬೇಡ ಅಲ್ಲ? ಅದನ್ನೇ ನಾನು ಹೇಳ್ತಿರೋದು. ನನಗದನ್ನ ಕೇಳಿದಾಗ ಬಹಳ ಬೇಜಾರಾಯ್ತು. ಯಾಕಂದ್ರೆ ನಾವು ಸಮಾಜದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ನೋಡ್ತಾ ಇದೀವಿ. ಇವತ್ತು ಮೊಬೈಲ್ ಇಂದ ಭಾವನೆಗಳೇ ಇಲ್ಲಲ್ಲ, ಇಮೋಷನ್ಸೇ ಇಲ್ಲ. ದಾರಿಲಿ ಹೋಗ್ತಾ ಇದೆ, ಮೊಬೈಲ್ ನೋಡ್ತಾ ಹೋಗ್ತಾ ಇದೀವಿ, ಯಾರೋ ಒಬ್ರು ಬಿದ್ಕೊಂಡು ಒದ್ದಾಡ್ತಾ ಇದ್ದಾರೆ, ಅವ್ರಿಗೇನೋ ಬಿಸಿಲಿಗೇನೋ ಬಿದ್ದಿದ್ದಾರೆ, ನೀರೇನೋ ಬೇಕು, ನಮ್ ಕೈಲಿ ನೀರಿದೆ, ಅವ್ರಿಗೆ ನೀರ್ ಕೊಟ್ಟು ಉಪಚಾರ ಮಾಡುವಂತ ಸೌಜನ್ಯ ನಮ್ಮಲ್ಲಿ ಇಲ್ಲ. ಅದಕ್ಕೆ ಕಾರಣ ನಮ್ಗೇನೋ ಫೀಲೇ ಆಗೋದಿಲ್ಲ. ದಾರಿಲಿ ಯಾವ್ದೋ ನಾಯಿ ಹಸಿವೆಯಿಂದ ಇರುತ್ತೆ, ಅದಕ್ಕೇನೋ ಒಂದು ತಿನ್ನೋದಕ್ಕೆ ಹಾಕೋಣ ಅಂತ ಅನ್ನಿಸ್ಬೇಕು ಅಂತಂದ್ರೆ ಫೀಲಿಂಗೇ ಇಲ್ಲ. ಇನ್ಯಾರೋ ಹೇಳ್ತಿದ್ದಾರೆ ಅಲ್ಲಿ ಯಾರಿಗೋ ಏನೋ ಆಯ್ತಂತೆ, ನಮ್ ಕಣ್ಣಲ್ಲಿ ಒಂದ್ ಹನಿ ನೀರು ಬರ್ತಾ ಇಲ್ಲ. ಓ ಹೌದಾ? ನಾವು ಮನುಷ್ಯನ ಮನುಷ್ಯರ ಏನಾಗ್ಬೇಕು? ನಾವು ಮನುಷ್ಯರಾಗ್ಬೇಕು. ಅದಕ್ಕೋಸ್ಕರ ಮೊಬೈಲ್ ಅನ್ನ ಬಳಸಬೇಡಿ ಅಂತ ನಾನು ಹೇಳ್ತಿರೋದಲ್ಲ, ಅದನ್ನ ಎಷ್ಟು ಬಳಸ್ಬೇಕು, ಅದನ್ನ ಎಷ್ಟು ಸೀಮಿತಗೊಳಿಸ್ಬೇಕು. ಎದುರುಗಡೆ ಇರುವಂತ ವ್ಯಕ್ತಿ ಮಾತಾಡ್ತಿದ್ದಾನೆ ಅಂತಂದ್ರೆ ಅವನಿಗೊಂದು ಗೌರವ ಕೊಡೋಣ. ಇವತ್ತು ನಿಮ್ಮ ಶಿಲ್ಪ ನಾನು ಬೆಳಿಗ್ಗೆ ಬೆಳಿಗ್ಗೆ ನನ್ನನ್ನ ಸ್ವಾಗತ ಮಾಡೋದಕ್ಕೆ ಬಂದ್ರು. ಅವ್ರ ಮುಖದಲ್ಲಿ ನಗು ನೋಡ್ಬೇಕು, ಆ ಎನರ್ಜಿ ನೋಡ್ಬೇಕು, ಖುಷಿ ಆಯ್ತು ನನಗೆ. ನಾನು ಅವರು ಫಸ್ಟ್ ಟೈಮ್ ಮೀಟ್ ಆಗಿದ್ದು, ಅವ್ರು ನನಗೆ ಪರಿಚಯ ಇಲ್ಲ, ಆದ್ರೆ ಅವರು ನಮ್ಮ ಹತ್ರದವರೇ ಅಂತ ಅನ್ಸೋದಕ್ಕೆ ಶುರು ಆಯ್ತು ನನ್ಗೆ. ಇಲ್ಲಿಗೆ ಬಂದ್ಮೇಲೆ ನಿಮ್ಮ ಪ್ರಿನ್ಸಿಪಾಲ್ ಅನ್ನ ಮೀಟ್ ಮಾಡಿದೆ, ಫೋನಲ್ಲಿ ಮಾತಾಡಿದ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ನಾನು ಹೇಳಿದೆ, ಸರ್ ಇಲ್ಲಿ ತನಕ ಬರ್ಬೇಕು ಅಂತಂದ್ರೆ ಸರ್ ಏನು ಅಷ್ಟು ದೂರದಿಂದ ಬರ್ಬೇಕಂದ್ರೆ ಬಂದಿದ್ದಿಲ್ಲ. ಹೇಳ್ಬೇಕು ಅಂತಂದ್ರೆ ನನ್ನ ಕನಸಿತ್ತು ಒಂದು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇದನ್ನೆಲ್ಲ ನೋಡ್ಬೇಕು ಅಂತ. ಬೇರೆ ಪ್ಲೇಸಸ್ಗೆಲ್ಲ ಹೋಗಿದೆ, ಈ ಕಡೆ ಬರೋದಕ್ಕೆ ಕಾಲ ಕೂಡ ಬಂದೇ ಇರ್ಲೇ ಇಲ್ಲ. ಆದ್ರೆ ಸರ್ ಹೇಳಿದ್ರು, ಇಲ್ಲ ನೋಡಿ ಮೇಡಮ್ ಏನಾದ್ರು ಅಂದ್ರೆ ಅವರಿಗೆ ಒಂದು ಆಸಕ್ತಿ ಇತ್ತು ನಾನು ಇಲ್ಲಿ ಬಂದು ಮಾತಾಡ್ಬೇಕು ಅಂತ. ಯಾಕಂದ್ರೆ ನಮ್ಮ ಮಕ್ಕಳು ಸಾಧನೆ ಮಾಡ್ಬೇಕು, ನಮ್ಮ ಊರು ಸಾಧನೆ ಮಾಡ್ಬೇಕು, ನಮ್ಮ ಶಿಕ್ಷಣ ಸಂಸ್ಥೆಯ ಮಕ್ಕಳು ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ, ಇನ್ನೂ ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು ಅಂತ ಎಷ್ಟೋ ಜನರನ್ನ ಎಲ್ಲೆಲ್ಲಿಂದಲೋ ಕರೆದು ಈ ವೇದಿಕೆ ಕೊಟ್ಟು ಮಾತಾಡಿಸ್ತಿದ್ದಾರೆ ಅಂತಂದ್ರೆ ಅದು ಯಾರಿಗೋಸ್ಕರ? ಅವರಿಗೋಸ್ಕರ ಅಲ್ಲ, ವಿದ್ಯಾರ್ಥಿಗಳಿಗೋಸ್ಕರ, ಸಮಾಜಕ್ಕೋಸ್ಕರ. ಶಿಕ್ಷಣ ಸಂಸ್ಥೆ ಅಂತಂದ್ರೆ ಕೇವಲ ಪುಸ್ತಕದ ಬದನೆಕಾಯಿ ಹೇಳ್ಕೊಡೋದಷ್ಟೇ ಅಲ್ಲ, ಹೊರ ಜಗತ್ತಲ್ಲಿ ಏನಾಗ್ತಾ ಇದೆ ಅದಕ್ಕೆ ಸರಿಯಾಗಿ ನಾವು ಹೇಗೆ ಕಾಂಪೀಟ್ ಮಾಡ್ಬೇಕು, ಹೇಗೆ ಸ್ಪರ್ಧೆ ಮಾಡ್ಬೇಕು. ಈಗ ನಿಮ್ಮ ಸ್ಪರ್ಧೆ ಅನ್ನೋದು ಹೇಗಿರ್ಬೇಕು ಅಂತಂದ್ರೆ, ಈಗ ಕನ್ನಡದಲ್ಲಿ ನೀವೆಲ್ಲರೂ ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ನಂಗೆ ಗೊತ್ತಿದೆ. ಇಲ್ಲಿ ಇಂಗ್ಲಿಷ್ ಕಮ್ಯುನಿಕೇಶನ್ ವಿಷಯದಲ್ಲಿ ಎಷ್ಟು ಜನರಿಗೆ ಕಾನ್ಫಿಡೆಂಟ್ ಆಗಿ ನಾನು ಮಾತಾಡ್ತೀನಿ ಅನ್ನುವಂತಹ ಒಂದು ನಂಬಿಕೆ ಇದೆ, ಟ್ರೈ ಮಾಡ್ತೀನಿ ಅಂತ ಅಲ್ಪ ಸ್ವಲ್ಪ ಪರವಾಗಿಲ್ಲ. ಆದ್ರೆ ನೀವು ಇನ್ನು ಮುಂದೆ ಇಂಗ್ಲಿಷ್ ಅಷ್ಟೇ ಅಲ್ಲ, ಬೇರೆ ಭಾಷೆಗಳನ್ನ ಕೂಡ ಕಲ್ತ್ಕೋಬೇಕು. ಯಾಕಂದ್ರೆ ನೀವು ಇನ್ನು ಮುಂದೆ ಹೋಗ್ತಾ ಇರುವಂತಹ ಜಗತ್ತಿದೆ ಅಲ್ವಾ, ಅಲ್ಲಿ ಕಾಂಪೀಟ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮಗೆ ಎಲ್ಲವೂ ಕೂಡ ಮುಖ್ಯವಾಗುತ್ತೆ. ಯೋಚನೆನ ನಾವು ಮಾತೃಭಾಷೆಯಲ್ಲಿ ಮಾಡಿದಾಗ ನಿಜವಾಗ್ಲೂ ಅದೊಂದು ಅದ್ಭುತ ಶಿಕ್ಷಣ ಅಂತ ಹೇಳ್ತಾರೆ. ನೀವೆಲ್ಲ ಪುಣ್ಯ ಮಾಡಿದೀರ, ಯಾಕಂದ್ರೆ ಜಗತ್ತಿನ ಅತ್ಯಂತ ದೊಡ್ಡ ದೊಡ್ಡ ಸಾಧನೆ ಮಾಡಿದಂತಹ ಒಂದು ದೇಶಗಳೆಲ್ಲ ಏನಿದೆ ಅವರ ಮಾತೃಭಾಷೆಯನ್ನೇ ಅವರ ಎಜುಕೇಶನ್ ಅಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಮ್ಯಾಚ್ ಆಗ್ತಾ ಇತ್ತು ನಮ್ಮ ಮಂಗಳೂರಲ್ಲಿ, ಅದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್. ಆಗ ಇಂಟರ್ವ್ಯೂ ಮಾಡೋದಕ್ಕೆ ಅಂತ ನಾನು ಹೋಗಿದ್ದೆ. ಅಲ್ಲಿ ಗೋಲ್ಡ್ ಮೆಡಲ್ ತಗೊಂಡವರು ಅಂತಂದ್ರೆ ಅವರು ಥೈಲ್ಯಾಂಡ್ ಕಂಟ್ರಿ ಅವರು. ನಾನೇನ್ ಮಾಡಿದ್ದೆ, ಅವರಿಗೆ ಕನ್ನಡದಲ್ಲಿ ಪ್ರಶ್ನೆ ಕೇಳೋದಕ್ಕಾಗೋದಿಲ್ಲ, ಇಂಗ್ಲಿಷ್ ಅಲ್ಲಿ ಒಂದಿಷ್ಟು ಪ್ರಿಪರೇಷನ್ ಮಾಡ್ಕೊಂಡಿದ್ದೆ. ಆಗ ನನ್ನ ಹತ್ರ ಇನ್ನೊಬ್ರು ಕೇಳಿದ್ರು, ಮೇಡಮ್ ಥೈಲ್ಯಾಂಡ್ ಭಾಷೆಗೆ ಕನ್ವರ್ಟ್ ಮಾಡಿದೀರಾ ಅಲ್ವಾ ಅಂತ ಕೇಳಿದ್ರು.
ಆಗ ನಾನು ಅಯ್ಯೋ ಇಲ್ಲಲ್ಲ ಅಂತ, ಇಲ್ಲ ಮೇಡಮ್ ಅವ್ರಿಗೆ ಇಂಗ್ಲಿಷ್ ಮಾತಾಡೋದಿಲ್ಲ, ಅವರು ಥಾಯ್ಲ್ಯಾಂಡ್ ಭಾಷೆ ಮಾತಾಡ್ತಾರೆ ಅಂತಂದ್ರು. ಮತ್ತೆ ಪುನಃ ಹೋಗಿ ಆ ಪ್ರಶ್ನೆಗಳನ್ನ ಗೂಗಲ್ಗೆ ಹೋಗಿ ಥಾಯ್ಲ್ಯಾಂಡ್ ಭಾಷೆಗೆ ಕನ್ವರ್ಟ್ ಮಾಡಿದೆ. ಯಾಕಂದ್ರೆ ನಾವು ಎದುರುಗಡೆ ಇರುವಂತ ವ್ಯಕ್ತಿ ಜೊತೆ ಕಮ್ಯುನಿಕೇಟ್ ಮಾಡ್ಬೇಕು ಅಂತಂದ್ರೆ ಆ ರೀತಿ ಹೊರಗಡೆ ಜಗತ್ತಲ್ಲಿ ಏನಾಗ್ತಾ ಇದೆ ಅಂತ ಎಲ್ಲವನ್ನ ಕಲ್ತ್ಕೋಬೇಕು. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ಬನಹಟ್ಟಿಯಲ್ಲೇ ಇದೆ ನೋಡಿ. ಈ ಪುಸ್ತಕ ನೀವು ಎಷ್ಟು ಜನ ಓದಿದಿರೋ ಗೊತ್ತಿಲ್ಲ, ನನಗೆ ಇವತ್ತು ಈ ಪುಸ್ತಕ ಸಿಕ್ಕಿದ್ದು ತಮ್ಮಣ್ಣಪ್ಪನವರು. ಈ ಪುಸ್ತಕವನ್ನ ಈ ಚಿಕ್ಕೋಡಿಯ ಈ ವ್ಯಕ್ತಿ, ಈ ಒಂದು ಹಿರಿಯ ಜೀವ ಮಾಡಿರುವಂತಹ ಸಾಧನೆಯ ಜೊತೆಗೆ ಅವರದೊಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಅವರಿಗೆ ಮನೆ ಭಾಷೆ ಕನ್ನಡ ಭಾಷೆಯಾಗಿತ್ತಂತೆ. ಈ ಒಂದು ಭಾಗದಲ್ಲಿ ಮರಾಠಿ ಭಾಷೆನೇ ತುಂಬಿಕೊಂಡಿದ್ದಂತಹ ಕಾಲಘಟ್ಟದಲ್ಲಿ ಕನ್ನಡವನ್ನ ತರೋದು ಅವ್ರಿಗೆ ಎಷ್ಟು ಹೋರಾಟದ ಒಂದು ಮಾತಾಗಿರ್ಬೋದು ಆಗಿನ ಕಾಲದಲ್ಲಿ. ಸ್ಕೂಲಲ್ಲಿ ಓದಿದ್ದು ಮರಾಠಿಯಲ್ಲಿ ಅಂತೆ. ಆದ್ರೆ ಅವರು ಆ ಕನ್ನಡ ಭಾಷೆಗೋಸ್ಕರ ಏನಾದ್ರೂ ಮಾಡ್ಬೇಕು ಅನ್ನುವಂತ ಪ್ರಯತ್ನ ಪಡ್ತಾ ಅದ್ರ ಜೊತೆಗೆ ಇಂಗ್ಲಿಷ್ ಭಾಷೆ ಕಲಿಬೇಕು ಅನ್ನುವಂತ ಒಂದು ಹಂಬಲ ಇತ್ತಂತೆ. ಇಡೀ ಊರಲ್ಲಿ ಒಬ್ರು ಪೋಸ್ಟ್ ಮಾಸ್ಟರ್ ಮಾತ್ರ ಇಂಗ್ಲಿಷ್ ಭಾಷೆ ಮಾತಾಡೋರಂತೆ. ಈಗ ಅವ್ರು ಕಲ್ತ್ಕೋಬೇಕು, ಹೇಗ್ ಕಲ್ತ್ಕೋಬೇಕು? ಇವರು ಅವರ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಕೆಲಸ ಮಾಡ್ಕೊಡ್ತಾ ಇದ್ರಂತೆ. ಅವ್ರಿಗೆ ಬಟ್ಟೆ ಒಗೆಯೋದು, ನೀರನ್ನ ಸೇದೋದು, ಈ ತರ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ಸಹಾಯ ಮಾಡ್ತಾ ಇದ್ರು ಅಂತ. ಅಂದ್ರೆ ಆ ಹಂಬಲ ನೋಡಿ, ಆ ತುಮುಲ ನೋಡಿ, ಕಲ್ತ್ಕೋಬೇಕು ಅನ್ನುವಂಥದ್ದು. ಇಷ್ಟು ದೊಡ್ಡ ಉದಾಹರಣೆ ಪುಣ್ಯಾತ್ಮ ನಿಮ್ಮ ಕಣ್ಮುಂದೆ ಇದ್ದಾರೆ. ನೀವೇನಾದ್ರೂ ಆಗ್ಬೇಕು ಅಂತ ಕನಸನ್ನ ಕಂಡ್ರೆ ಯಾವ್ದಾದ್ರೂ ಸರಿ, ಯಾರಾದ್ರೂ ಸರಿ, ಖಂಡಿತ ನನ್ನಿಂದ ಸಾಧ್ಯ, ನಾನು ಮುಂದೆ ಹೋಗ್ತೀನಿ ಅಂತ ಪ್ರಯತ್ನ ಪಟ್ರೆ ಅವರು ಮತ್ತೆ ಇಂಗ್ಲಿಷ್ ಅನ್ನ ಅಷ್ಟು ಅದ್ಭುತವಾಗಿ ಮಾತಾಡಬಲ್ಲಷ್ಟು ಚತುರರಾದ ಅಂತ ನೋಡ್ತಾ ಇದ್ದೆ ನಾನು ಅದರಲ್ಲಿ. ಅದೇ ರೀತಿ ಸಂಸ್ಕೃತ ಭಾಷೆಯಲ್ಲೂ ಪಾರಂಗತರಾಗಿದ್ರಂತೆ. ನೀವು ಕೂಡ ಹಾಗೆ, ಯಾವುದು ಗೊತ್ತಿಲ್ಲ ಅಂತ ಆಗ್ಬಾರ್ದು, ಎಲ್ಲವನ್ನ ಕೂಡ ನಮ್ಮಿಂದ ಸಾಧ್ಯ. ನಾವ್ ಎಷ್ಟೋ ಜನ ಮಾಡುವಂತ ತಪ್ಪದೆ, ಯಾರಾದ್ರೂ ಎದುರುಗಡೆ ಇರುವಂತಹ ಒಂದು ವ್ಯಕ್ತಿ ಏನೋ ಬೇರೆ ಭಾಷೆಯಲ್ಲಿ ಮಾತಾಡ್ತಿದ್ದಾನೆ ಅಂತ ಹೇಳುವಾಗ ಸ್ವಲ್ಪ ಡಲ್ ಆಗ್ಬಿಡ್ತೀವಿ. ಅವಶ್ಯಕತೆ ಇಲ್ಲ, ನಿಮ್ಮಲ್ಲೆಲ್ಲ ಬುದ್ಧಿವಂತಿಕೆ ಇದೆ, ಪಾಂಡಿತ್ಯ ಇದೆ, ಆದ್ರೆ ಅದನ್ನ ಎದುರುಗಡೆ ಇರುವವರಿಗೆ ಅರ್ಥ ಮಾಡಿಸಿ ಹೇಳುವಂತಹ ಕೆಪಾಸಿಟಿ ನಿಮ್ಮಲ್ಲಿದ್ರೆ ಜಗತ್ತನ್ನೇ ಆಳ್ಬಿಡ್ತೀರಾ ನೀವು. ಇನ್ನೊಂದು ಬಹಳ ಮುಖ್ಯವಾಗಿರೋದು ನೋಡಿ, ನಿಮ್ಮ ಫ್ರೆಂಡ್ಸ್. ಇಲ್ಲಿರೋ ಎಷ್ಟು ಜನರಿಗೆ ಒಳ್ಳೆ ಫ್ರೆಂಡ್ ಇದ್ದಾರೆ ಕೈ ಎತ್ತಿ ನೋಡುವ. ನನ್ನ ಫ್ರೆಂಡ್ ಅಂತಂದ್ರೆ ಕುಚಿಕು ಅಂತಂದ್ರೆ ಜಗತ್ತಲ್ಲಿ ಯಾರಿಗೂ ಇಲ್ಲ. ಉಳ್ದವರಿಗೆಲ್ಲ ಡೌಟ್ ಅಲ್ಲ? ಅಂದ್ರೆ ನೀವು ಫೋನ್ ಮಾಡಿದ ತಕ್ಷಣ ಕಷ್ಟದಲ್ಲಿದ್ದೀನಿ ಅಥವಾ ನನಗೇನೋ ಸಹಾಯ ಬೇಕು, ಇಲ್ಲೆಲ್ಲ ಸಿಕ್ಕಾಕೊಂಡಿದೀನಿ ಅಂದ ತಕ್ಷಣ ಏ ನಾನ್ ಬರ್ತೀನಿ ನಾನ್ ಬರ್ತೀನಿ ಅಂತ ಓಡೋಡ್ ಬರೋ ಫ್ರೆಂಡ್ಸ್. ಮುಂದೆ ಇರೋರು ಇದ್ದಾರಲ್ಲ, ಓಕೆ ಸಾಕು. ಯಾಕೆ ಇದನ್ನ ಕೇಳಿದೆ ಅಂತಂದ್ರೆ, ನಾವು ನಮ್ಮ ಸ್ನೇಹಿತರನ್ನ ಆಯ್ಕೆ ಮಾಡುವಾಗ ಎಷ್ಟು ಚೆನ್ನಾಗಿ ಆಯ್ಕೆ ಮಾಡ್ಬೇಕು ಅಂತಂದ್ರೆ, ಸಜ್ಜನರ ಸಂಘವದು ಏನು ಹೆಜ್ಜೇನು ಸವಿದಂತೆ. ವಾ, ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ. ಆ ಹೆಜ್ಜೆಯನ್ನ ಸವಿದ ಹಾಗೇನೆ ಚೆನ್ನಾಗಿದೆ. ಅದೇ ರೀತಿ ನೀವು ಆಯ್ಕೆ ಮಾಡ್ಕೊಳ್ಳುವಂತಹ ಫ್ರೆಂಡ್ಸ್ ಹೇಗಿರ್ಬೇಕು ಅಂತಂದ್ರೆ, ಅವರು ನಿಮ್ಮನ್ನ ಮುಂದಕ್ಕೆ ಕರ್ಕೊಂಡು ಹೋಗೋರಾಗಿರ್ಬೇಕು. ಈಗ ನಿಮ್ಗೊಂದು ಟಾಸ್ಕ್ ಆಯ್ತಾ? ನೀವು ನಿಮ್ಮ ಫ್ರೆಂಡ್ಸಿಗೆ ಮಾರ್ಕ್ಸ್ ಕೊಡ್ತಾ ಇದ್ದೀರಾ. ನಿಮ್ ಫ್ರೆಂಡ್ಸಿಗೆ ನಾಲ್ಕು ಜನ ಫ್ರೆಂಡ್ಸ್ ಇದ್ರೆ ನಾಲ್ಕು, ಮೂರಿದ್ರೆ ಮೂರು, ಐದಿದ್ರೆ ಐದು, ಆಯ್ತಾ? ಅವ್ರಿಗೆ ಒಂದೊಂದು ಹೆಸರಿಡೋಣ, A B C D. Okay, ಹೆಸರಿಟ್ರಾ? ನಿಮ್ ಫ್ರೆಂಡ್ಸ್ ಯಾರು ಅಂತ ನಂಗೆ ಗೊತ್ತಿಲ್ಲ. A B C D E, ಇವ್ರಿಗೆ ಒಂದೊಂದು ಮಾರ್ಕ್ಸ್ ಕೊಡಿ. ಕೆಲವರು ಓದೋದ್ರಲ್ಲಿ ಹುಷಾರಿರ್ಬೋದು, ಇನ್ ಕೆಲವರು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಹುಷಾರಿರ್ಬೋದು, ಮತ್ತೆ ಕೆಲವರು ಸ್ಪೋರ್ಟ್ಸ್ ಅಲ್ಲಿ ಸಾಧನೆ ಮಾಡಿರೋರು ಇರ್ಬೋದು, ಮತ್ತೆ ಕೆಲವರು ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿರ್ಬೋದು, ಇನ್ಯಾರೋ ಒಬ್ರು ಒಳ್ಳೆ ಸಾಧನೆ ಮಾಡಿರೋರಾಗಿರ್ಬೋದು, ಇನ್ಯಾರೋ ಒಬ್ರು ಏ ಓದೋದೆಲ್ಲ ಎಂತದ, ಮನೆಯವ್ರು ಹೋಗುವಂತ ಶಾಲೆಗೆ ಕಳಿಸ್ತಾರೆ, ಆ ಟೀಚರ್ಸ್ ಓದು ಓದು ಅಂತ ಹೇಳ್ತಾರೆ, ಎಲ್ರು ಓದು, PUC ನಿಮ್ ಲೈಫ್ ಅಲ್ಲಿ ಟರ್ನಿಂಗ್ ಪಾಯಿಂಟ್, ಇದನ್ ಕೇಳಿ ಕೇಳಿ ಸಾಕಾಗೈತ್ ನನಗೆ. ಈ ತರ ಅನ್ಸೋದಿಲ್ಲ ಅಲ್ಲ? ಯಾರಿಗೂ ಅನ್ಸ್ಬಾರ್ದು. ಓಕೆ, ಈಗ ನಿಮ್ಮ ಫ್ರೆಂಡ್ಸಿಗೆ ಮಾರ್ಕ್ಸ್ ಕೊಡಿ. ಓಕೆ, ಅವರ ಒಂದು ಒಳ್ಳೆ ಗುಣಗಳ ಮೇಲೆ ಅಂಡ್ ಕೆಟ್ಟ ಗುಣಗಳ ಆಧಾರದ ಮೇಲೆ. ಅವರಿಗಿರುವಂತಹ ಮೊಬೈಲ್ ಚಟ, ಮೊಬೈಲ್ ಚಟ ನಿಮ್ಮ ಫ್ರೆಂಡ್ಗಿದ್ರೆ ಅವರಿಗೆ 25 ಮಾರ್ಕ್ಸ್ ಕೊಡಿ 100ಕ್ಕೆ. ಓಕೆ, ಯಾರಿಗಾದ್ರೂ ಬೇರೆ ದುಶ್ಚಟಗಳು ಖಂಡಿತ ಇರಬಾರ್ದು. ಆ ವ್ಯಕ್ತಿಗಳಿಗೆ ನಾವು ಹೇಳ್ತೀವಿ ನೋಡಿ, ಮುಂದೆ ಏನಾದ್ರೂ ಸಾಧನೆ ಮಾಡ್ಬೇಕು ಅಂತಂದ್ರೆ ಯಾವುದೇ ದುಶ್ಚಟ ಇರಬಾರ್ದು, ಆಯ್ತಾ? ತುಂಬಾ ಚೆನ್ನಾಗಿ ಓದ್ತಾರೆ ಅಂತಂದ್ರೆ ಅವರಿಗೆ 90 ಕೊಡಿ, 90, 95. ಯಾವುದೋ ಒಂದು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ವೇದಿಕೆಯಲ್ಲಿ ಈಗ ಪ್ರೈಸ್ ತಗೊಂಡ್ರಲ್ಲ, ಅವರಿಗೂ 90 ಅಬೋ ಮಾರ್ಕ್ಸ್ ಕೊಡಿ. ಇವ್ರು ತುಂಬಾ ಚೆನ್ನಾಗಿ ಓದ್ತಾರೆ, ಪರವಾಗಿಲ್ಲ, ಒಂದ್ 60-70 ಮಾರ್ಕ್ಸ್, ಜೊತೆಗೆ ಎಕ್ಸ್ಟ್ರಾ ಕರಿಕ್ಯುಲರ್ ಅಲ್ಲೂ ಹುಷಾರಿದ್ದಾರೆ, ಅವ್ರಿಗೂ ಕೊಡಿ 90, ಪರವಾಗಿಲ್ಲ. ಓಕೆ, ಆಮೇಲೆ ಒಬ್ಬ ಒಳ್ಳೆ ಮಗ ಅಪ್ಪ ಅಮ್ಮಗೆ, ಏ ನಮ್ಮ ಅಪ್ಪ ಅಮ್ಮ ತುಂಬಾ ಕಷ್ಟ ಪಡ್ತಾ ಇದ್ದಾರೆ, ನಾನು ಏನಾದ್ರೂ ಸಾಧನೆ ಮಾಡ್ಬೇಕು, ನಮ್ಮ ಅವ್ವ ಏನ್ ಹೇಳ್ತಾಳಲ್ಲ ಅದೆಲ್ಲ ಅವ್ರಿಗೆ ಕೊಡಿಸ್ಬೇಕು, ಮನೇಲಿ ಎಲ್ರಿಗೂ ಖುಷಿ ಆಗ್ಬೇಕು ನಾನು ಮಾಡಿರೋ ಸಾಧನೆ, ಚೆನ್ನಾಗಿ ಓದ್ಬೇಕು, ಈ ಸಲ ಮಾರ್ಕ್ಸ್ ಕಡಿಮೆ ಬಂತು ಅಂತ ಹೇಳೋ ಫ್ರೆಂಡ್ ಇದ್ರೆ ಅವರಿಗೂ 90 ಅಬೌವ್ ಕೊಡಿ. ನಾನು ಯಾರಿಗೂ ನೆಗೆಟಿವ್ ಇಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಎಲ್ಲಾದ್ರೂ ನಿಮ್ಮ ಫ್ರೆಂಡ್ ಓದೋದೇ ಇಲ್ಲ, ನಿಮ್ಮ ಫ್ರೆಂಡ್ ಯಾವಾಗ್ಲೂ ನೋಡಿದ್ರು ಅವರ ಗುಂಗು ಬೇರೆನೇ ಆಗಿರುತ್ತೆ, ಅವ್ರಿಗೆ ಓದೋದ್ರ ಬಗ್ಗೆ ಗಮನನೇ ಇಲ್ಲ, ತಂದೆ ತಾಯಿಗಳ ಬಗ್ಗೆ ಒಂಚೂರು ಕಾಳಜಿ ಇಲ್ಲ, ತಂದೆ ತಾಯಿಗೆ ಎದುರುತ್ರ ಕೊಡ್ತಾರೆ, ಟೀಚರ್ಸ್ ಹೇಳಿದ್ರೆ ಹಿಂದೆ ಬೈತಾರೆ, ಕ್ಲಾಸಲ್ಲಿ ಪಾಠ ಮಾಡ್ತಾ ಇದ್ರೆ ಹಿಂದ್ಗಡೆ ಇವನೊಬ್ಬ ಬಂದ, ಇವಳೊಬ್ಳು ಬಂದು ಏನ್ ಕೊಡಿತಾರೆ, ಯಾವಾಗ ಹೋಗ್ತಾರೋ ಕ್ಲಾಸಿಂದ ಆಚೆಗೆ ಅಂತ ತಮಾಷೆ ಮಾಡೋದು, ಗೇಲಿ ಮಾಡೋದು, ಅಂತ ಫ್ರೆಂಡ್ಸ್ಗೆ 15 ಮಾರ್ಕ್ಸ್ ಕೊಡಿ. ಕೊಟ್ರಾ? ಓಕೆ, ಈಗ A plus B plus C plus D ಮಾಡಿ ಮಾರ್ಕ್ಸ್. 15, 25, 90, 40, 60. ನಿಮ್ಮದೇ ಫ್ರೆಂಡ್ಸು, ನಿಮ್ಮ ಮಾರ್ಕ್ಸ್ ಅಲ್ಲ, ನಿಮ್ಮ ಫ್ರೆಂಡ್ಸಿಗೆ ಮಾರ್ಕ್ಸು. ಓಕೆ, ಈಗ 4 ಜನ ಫ್ರೆಂಡ್ಸ್ ಇರೋರು 4ರಿಂದ ಭಾಗಿಸಿ ಡಿವೈಡ್ ಮಾಡಿ. ಓಕೆ, 3 ಜನ ಇರೋರು ಡಿವೈಡೆಡ್ ಬೈ 3 ಮಾಡಿ, ಇಬ್ರು ಇರೋರು ಡಿವೈಡೆಡ್ ಬೈ 2 ಮಾಡಿ. ಓಕೆ, 5 ಇರೋರು ಡಿವೈಡೆಡ್ ಬೈ 5. ಯಾರಿಗಾದ್ರೂ 10 15 ಇದ್ದಾರಾ ಫ್ರೆಂಡ್ಸು? ಗ್ಯಾಂಗ್ ಲೀಡರ್ ಅಥವಾ ಗ್ಯಾಂಗ್ಗಳು ಇಲ್ಲ ಅಲ್ಲ?
ಗೆಳೆಯರ ಬಳಗ, ಗೆಳತಿಯರ ಬಳಗ. ಓಕೆ, ಈಗ ಒಂದು ಅಮೌಂಟ್ ಬರುತ್ತೆ. ಒಂದ್ ಸಮ್ ಡಿವೈಡೆಡ್ ಬೈ ಆ 4 3 ಮಾಡಿದಾಗ ಒಂದು ಬರುತ್ತಲ್ಲ ಉತ್ತರ. ಹಾ, ಅದೆಷ್ಟು ಬಂತು? ಯಾರಿಗಾದ್ರೂ ಧೈರ್ಯ ಇದೆಯಾ ಓಪನ್ ಆಗಿ ಹೇಳುವಷ್ಟು? ಎಷ್ಟು ಬಂತು? ಯಾರಿಗೆಲ್ಲ 90 ಬಂದಿದೆ? ಬೇಡ, ಹೇಳೋದಿಲ್ಲ, ಫ್ರೆಂಡಿಗೆ ಗೊತ್ತಾದ್ರೆ ಬೇಜಾರಾಗುತ್ತೆ. ಸ್ನೇಹವೇ ಬೇರೆ ಅಂತ ಹೇಳ್ತಿದ್ದೀರಾ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಯಾರ ಜೊತೆ ಬೆಳಗಿಂದ ಸಂಜೆವರೆಗೆ ಇರ್ತೀವೋ, ಗಮನವಿಟ್ಟು ಕೇಳಿ ಇದನ್ನ, ಆದ್ರೆ ಬರ್ಕೊಳ್ಳಿ. ಯಾರ ಜೊತೆಯಲ್ಲಿ ಬೆಳಗಿಂದ ಸಂಜೆವರೆಗೆ ಇರ್ತೀವೋ ಅವರ ಗುಣ ನಾವು ಅವ್ರ ತರನೇ ಆಗ್ಬಿಡ್ತೀವಿ. ಅಂದ್ರೆ ನಿಮ್ಗೆ ಆ ಒಂದು ಅಮೌಂಟ್ ಅಲ್ಲಿ ಮೊತ್ತ ಬಂದಿದೆ ಅಲ್ವಾ, ಅದೇನು ಅಂತ ಕೇಳಿದ್ರೆ ನಿಮ್ ಮಾರ್ಕ್ಸ್ ಅದು. ನಿಮಗೆ ಅಲ್ಲಿ 35 ಉತ್ತರ ಬಂದಿದೆ ಅಂತಂದ್ರೆ 35 ನಿಮ್ ಮಾರ್ಕ್ಸ್. ಬೇಕಾ? ಬೇಡ. 90 ಬಂದಿದೆ ಅಂತಂದ್ರೆ 90 ನಿಮ್ದೇ ಮಾರ್ಕ್ಸ್ ಅದು. ಸಂಸ್ಕಾರ, ಜೀವನ ಮೌಲ್ಯ, ಇದಕ್ಕೆಲ್ಲ ಮಾರ್ಕ್ಸ್ ಕೊಡಿ. ಸಂಸ್ಕಾರ, ಜೀವನ ಮೌಲ್ಯ, ಒಳ್ಳೆ ಗುಣ, ನಮ್ಮ ಪರಿಸರದ ಬಗ್ಗೆ ಪ್ರೀತಿ, ಭಾಷೆಯ ಬಗ್ಗೆ ಅಭಿಮಾನ, ದೇಶ ಪ್ರೇಮ, ಓದೋದಕ್ಕೆ ಚೆನ್ನಾಗಿ ಎಫರ್ಟ್ ಹಾಕೋದು, ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್. 90ನೇ ಬಂತಲ್ಲ, ಮತ್ತೇನೇನ್ ಟೆನ್ಷನ್, ಪರವಾಗಿಲ್ಲ ಅಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದ್ದಾರೆ, ನಾನು ಚೆನ್ನಾಗಿರ್ತೇನೆ ನಿಜವಾಗಿಯೂ. ಯಾಕೆ ಅಂತಂದ್ರೆ ಅವ್ರು ನಮ್ಮ ಮೇಲೆ ಪ್ರಭಾವ ಬೀರ್ತಾರೆ. ನಾವು ಒಂದ್ ವೇಳೆ 90 ತೆಗೆಯೋರಾಗಿದ್ರು ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಆ ಪ್ರಭಾವಕ್ಕೆ ಒಳಗಾಗ್ತೀವಿ. ನಮಗೂ ಕೂಡ ಅಯ್ಯೋ ಏನಿದು, ಯಾರು ಓದ್ತಾರೆ ಅಂತ ಅಲ್ಲಿ ಟೈಮ್ ಹಾಳಾಗುತ್ತೆ. ಇವತ್ತು ಬೇಡ ಬಿಡು, ನಾಳೆ ಓದಿದ್ರಾಯ್ತು, ಹಿಂಗೆ ಕಂಟಿನ್ಯೂ ಆಗುತ್ತೆ, ಪೋಸ್ಟ್ಪೋನ್. ಈ ತರ ಮೊಬೈಲ್ ನೋಡಿದ್ರೆ, ಮೊಬೈಲ್ ಅಲ್ಲಿ ಏನೋ ವಿಡಿಯೋ ನೋಡಿದೆ, ನೀನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾ, ಫಿಲ್ಮ್ ನೋಡೋಣ, ಫಿಲ್ಮ್ ಅಲ್ಲಿ ನಗು ಜೋರ್ ಬರ್ತಾ ಇದೆ. ಸೊ ಇದನ್ನ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಈ ಟೈಮ್ ಮತ್ತೆ ವಾಪಸ್ ಬರೋದಿಲ್ಲ. ನಿಮ್ ಟೀಚರ್ಸ್ ಹೇಳೋದದೇ, ನಾನ್ ಹೇಳೋದದೇ, ಜಗತ್ತಲ್ಲಿ ಯಾರೇ ಕೇಳಿದ್ರು ಹೇಳೋದದೇ. ಹಿಂದೆ ಯಾವತ್ತಾದ್ರೂ ನಾವು ತಪ್ಪು ಮಾಡಿದ್ವಿ ಅಂತಂದ್ರೆ ಓಕೆ, ಬಿಟ್ಬಿಡಿ ಅದನ್ನ. ಆದ್ರೆ ಇನ್ ಮುಂದೆ ಮಾಡಬಾರ್ದು ಅಂತಂದ್ರೆ ಈ ಕ್ಷಣದಿಂದ ಬದಲಾಗಿ ಏನಾದ್ರೂ ಮಾಡಿ.